Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಬಳಸುವಂತಹ ಕಾಮನ್ ವರ್ಡ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳುವುದು ಎಂಬುದನ್ನು ಕಲಿಯೋಣ. 100ಕ್ಕೂ ಅಧಿಕ ವರ್ಡ್ಸ್ಗಳನ್ನು ಈ ವಿಡಿಯೋದ ಮೂಲಕ ನಾವು ಕಲಿಯೋಣ. ಆದ್ದರಿಂದ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. First word ಸುಖ. ಸುಖ ಅಂದರೆ ಹ್ಯಾಪಿ. ದುಃಖ. ದುಃಖ ಅಂದರೆ ಸ್ಯಾಡ್. ಕೋಪ. ಕೋಪ ಅಂದರೆ ಆ್ಯಂಗ್ರಿ. ಶಾಂತಿ. ಶಾಂತಿ ಅಂದರೆ ಕಾಮ್. ನೆಕ್ಸ್ಟ್ ಭಯ. ಭಯ ಅಂದರೆ ಫಿಯರ್. ಹಸಿವು, ಇದನ್ನು ಇಂಗ್ಲೀಷ್ನಲ್ಲಿ ಹಂಗರ್ ಎಂದು ಕರೆಯುತ್ತಾರೆ. ನಿದ್ದೆ ಅಂದರೆ ಸ್ಲೀಪ್. ಬಿಸಿ ಹಾಟ್. ತಂಪು ಅಂದರೆ ಕೋಲ್ಡ್. ಹುಚ್ಚು. ಹುಚ್ಚು ಅಂದರೆ ಮ್ಯಾಡ್. ನೆಕ್ಸ್ಟ್ ಇಂದು. ಇಂದು ಅಂದರೆ ಟುಡೇ. ನಾಳೆ ಅಂದರೆ ಟುಮಾರೋ. ನಿನ್ನೆ ಅಂದರೆ ಎಸ್ಟರ್ಡೇ. ಬೆಳಗ್ಗೆ ಅಂದರೆ ಮಾರ್ನಿಂಗ್. ಮಧ್ಯಾಹ್ನ ಅಂದರೆ ಆಫ್ಟರ್ನೂನ್. ಸಂಜೆ. ಸಂಜೆ ಅಂದರೆ ಈವ್ನಿಂಗ್. ರಾತ್ರಿ. ರಾತ್ರಿ ಅಂದರೆ ನೈಟ್. ವಾರ. ವಾರ ಅಂದರೆ ವೀಕ್. ದಿನ. ದಿನ ಅಂದರೆ ಡೇ. ಗಂಟೆ. ಗಂಟೆ ಅಂದರೆ ಅವರ್. ಅವರ್ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ ಎಡ. ಎಡ ಅಂದರೆ ಲೆಫ್ಟ್. ಬಲ. ಬಲ ಅಂದರೆ ರೈಟ್. ಎಡ ಅಂದರೆ ಲೆಫ್ಟ್, ಬಲ ಅಂದರೆ ರೈಟ್. ಮುಂದೆ ಅಂದರೆ ಫ್ರಂಟ್. ಹಿಂದೆ ಅಂದರೆ ಬ್ಯಾಕ್. ಮುಂದೆ ಅಂದರೆ ಫ್ರಂಟ್, ಹಿಂದೆ ಅಂದರೆ ಬ್ಯಾಕ್. ಒಳಗೆ ಇನ್ಸೈಡ್, ಹೊರಗೆ ಔಟ್ಸೈಡ್. ಅಬೌವ್ ಅಂದರೆ ಮೇಲೆ. ಕೆಳಗೆ ಅನ್ನೋದಕ್ಕೆ ಬಿಲೋ ಎನ್ನುತ್ತಾರೆ. ಮೇಲೆ ಅಂದರೆ ಅಬೌವ್, ಕೆಳಗೆ ಬಿಲೋ. ಹತ್ತಿರ ನಿಯರ್, ದೂರ ಫಾರ್. ನೆಕ್ಸ್ಟ್ ನಾನು. ನಾನು ಅಂದರೆ ಐ. ನೀನು ಅಂದರೆ ಯು. ನಾವು ಅಂದರೆ ವಿ. ಅವರು. ಅವರು ಅಂದರೆ ದೇ. ಇದು. ಇದು ಅಂದರೆ ದಿಸ್. ಅದು ಅಂದರೆ ದ್ಯಾಟ್. ಇದು ಅಂದರೆ ದಿಸ್, ಅದು ಅಂದರೆ ದ್ಯಾಟ್. ಎಲ್ಲ. ಎಲ್ಲ ಅಂದರೆ ಆಲ್. ಏಕೆ ಅಂದರೆ ವಾಯ್. ಏಕೆ ಅಂದರೆ ವಾಯ್. ಯಾವ. ಯಾವ ಅಂದರೆ ವಿಚ್. ಹೇಗೆ. ಹೇಗೆ ಅಂದರೆ how. Next ಮನೆ. ಮನೆ ಅಂದರೆ ಹೌಸ್. ಬೆಡ್. ಬೆಡ್ ಅಂದರೆ ಬೆಡ್ ಎಂಬ ಅರ್ಥ ಬರುತ್ತೆ. ಹಣ್ಣು. ಹಣ್ಣು ಅಂದರೆ ಫ್ರೂಟ್. ಜಲ ಅಥವಾ ನೀರು ಅಂದರೆ ವಾಟರ್. ಊಟ. ಊಟ ಅಂದರೆ ಫುಡ್. ಪುಸ್ತಕ. ಪುಸ್ತಕ ಅಂದರೆ ಬುಕ್. ಪೆನ್, ಇದು ಇಂಗ್ಲೀಷ್ನಲ್ಲಿ ಪೆನ್ ಎಂಬ ಅರ್ಥ ಬರುತ್ತೆ. ಕನ್ನಡದಲ್ಲಿ ಲೇಖನಿ ಅಥವಾ ಕಲಂ ಎಂಬ ಅರ್ಥ ಬರುತ್ತೆ. ಬಾಗಿಲು ಅಂದರೆ ಡೋರ್. ಕಿಟಕಿ. ಕಿಟಕಿ ಅಂದರೆ ವಿಂಡೋ.
ಹೂವು, ಹೂವು ಅಂದರೆ ಫ್ಲವರ್. ನೆಕ್ಸ್ಟ್ ಮರ ಅಂದರೆ ಟ್ರೀ. ಬರ್ಡ್, ಬರ್ಡ್ ಅಂದರೆ ಹಕ್ಕಿ. ಮಗು ಅಂದರೆ ಬೇಬಿ. ಬಾಲಕಿ ಅಂದರೆ ಗರ್ಲ್. ಬಾಲಕ ಅಂದರೆ ಬಾಯ್. ಪಾಠ ಅಂದರೆ ಲೆಸನ್. ಪಾಠಶಾಲೆ ಅಂದರೆ ಸ್ಕೂಲ್. ಬಟ್ಟೆ, ಬಟ್ಟೆ ಅಂದರೆ ಕ್ಲಾತ್. ಹೆಣ್ಣು ಅಂದರೆ ವುಮೆನ್. ಗಂಡು ಅಂದರೆ ಮ್ಯಾನ್. ನೆಕ್ಸ್ಟ್ ಓಡು ಅಂದರೆ ರನ್. ನಡೆ ಅಂದರೆ ವಾಕ್. ಕುಳಿತುಕೋ ಅಂದರೆ ಸಿಟ್. ನಿಲ್ಲು ಅಂದರೆ ಸ್ಟಾಪ್. ಉದುರಿಸು ಅಂದರೆ ಸ್ಪಿಲ್. ನಾನು ಅಂದರೆ ಮೀ. ಅಳಿಸು, ಅಳಿಸು ಅಂದರೆ ಇರೇಸ್. ತೆರೆ, ತೆರೆಯೋದು ಅಂದರೆ ಓಪನ್. ಮುಚ್ಚು, ಮುಚ್ಚು ಅಂದರೆ ಕ್ಲೋಸ್. ತೆಗೆ, ತೆಗೆ ಅಂದರೆ ಟೇಕ್ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ she ಅಂದರೆ ಅವಳು. ಅಗ್ರಿ, ಅಗ್ರಿ ಅಂದರೆ ಒಪ್ಪು. ಸಿ, ಸಿ ಅಂದರೆ ನೋಡು. ಏರಿಯಾ, ಏರಿಯಾ ಅಂದರೆ ಪ್ರದೇಶ. ಸಿ, ಸಿ ಅಂದರೆ ಸಮುದ್ರ. ಇಲ್ಲಿ ಸಿ ಅಂದರೆ ನೋಡು ಅರ್ಥ ಬರುತ್ತೆ. ಇಲ್ಲಿ SEA C ಅಂದರೆ ಸಮುದ್ರ ಎಂಬ ಅರ್ಥ ಬರುತ್ತೆ. ಆಸ್ಕ್ ಅಂದರೆ ಕೇಳು. ನೆಕ್ಸ್ಟ್ ಇಯರ್, ಇಯರ್ ಅಂದರೆ ವರ್ಷ. ಆ್ಯಂಟ್, ಆ್ಯಂಟ್ ಅಂದರೆ ಇರುವೆ. ವೀಕ್, ವೀಕ್ ಅಂದರೆ ವಾರ. ಆ್ಯಂಗರ್, ಆ್ಯಂಗರ್ ಅಂದರೆ ಕೋಪ. ನೆಕ್ಸ್ಟ್ ಜನರಲ್, ಜನರಲ್ ಅಂದರೆ ಸಾಮಾನ್ಯ. ಗ್ರೌಂಡ್, ಗ್ರೌಂಡ್ ಅಂದರೆ ನೆಲ. ಗ್ರೋತ್, ಗ್ರೋತ್ ಅಂದರೆ ಬೆಳವಣಿಗೆ. ಗೋಲ್, ಗೋಲ್ ಅಂದರೆ ಗುರಿ. ಗಿವ್, ಗಿವ್ ಅಂದರೆ ಕೊಡು. ಡಿಸೈರ್, ಡಿಸೈರ್ ಅಂದರೆ ಆಸೆ. ಡಿಸಿಪ್ಲಿನ್, ಡಿಸಿಪ್ಲಿನ್ ಅಂದರೆ ಶಿಸ್ತು. ಡಿಸ್ಕೌಂಟ್, ಡಿಸ್ಕೌಂಟ್ ಅಂದರೆ ರಿಯಾಯಿತಿ. ಡೌನ್, ಡೌನ್ ಅಂದರೆ ಕೆಳಗೆ. ಡ್ರ್ಯಾಗ್, ಡ್ರ್ಯಾಗ್ ಅಂದರೆ ಎಳೆಯಿರಿ ಎಂಬ ಅರ್ಥ ಬರುತ್ತೆ. ಸರ್ಟೇನ್ ಅಂದರೆ ನಿಶ್ಚಿತ. ಸರ್ಟೇನ್ ಅಂದರೆ ನಿಶ್ಚಿತ. ಚಾಯ್ಸ್, ಚಾಯ್ಸ್ ಅಂದರೆ ಆಯ್ಕೆ. ಚಾನ್ಸ್, ಚಾನ್ಸ್ ಅಂದರೆ ಅವಕಾಶ. ಕಮಾಂಡ್, ಕಮಾಂಡ್ ಅಂದರೆ ಆಜ್ಞೆ. ಕಮ್ಯುನಿಟಿ, ಕಮ್ಯುನಿಟಿ ಅಂದರೆ ಸಮುದಾಯ. ಬಿಹೈಂಡ್, ಬಿಹೈಂಡ್ ಅಂದರೆ ಹಿಂದೆ. ಬ್ಲೇಮ್, ಬ್ಲೇಮ್ ಅಂದರೆ ದೂಷಿಸು. ಬಾರೋ, ಬಾರೋ ಅಂದರೆ ಸಾಲ ಮಾಡು. ಕ್ಯಾಂಪೇನ್, ಕ್ಯಾಂಪೇನ್ ಅಂದರೆ ಪ್ರಚಾರ. ಸೆಲೆಬ್ರೇಟ್, ಸೆಲೆಬ್ರೇಟ್ ಅಂದರೆ ಆಚರಿಸು. Hey guys, thank you so much for watching this video. ಇದೇ ರೀತಿಯ ವೀಡಿಯೋಸ್ಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.